ನಿರೀಕ್ಷೆಗೂ ಮೀರಿ ಕಾಂಗ್ರೆಸ್ಗೆ ಈ ಬಾರಿ ಜಯ ಸಿಕ್ಕಿ ಸಿಕ್ಕಿದೆ ಅಂತ ಅನ್ಸುತ್ತೆ. ಮೊದಲ ರಿಯಾಕ್ಷನ್ ಏನಂತೀರಾ ಸರ್?
ಅಲ್ಲ, ಖುಷಿ ಇದೆ. ಆ, ಮೂರು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಎಲ್ಲ ಕಾಂಗ್ರೆಸ್ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಎಲ್ಲರಿಗಿಂತ ಹೆಚ್ಚಾಗಿ ಕಾರ್ಯಕರ್ತರು ಗೆಲುವು ಇದು. ಸರ್ಕಾರದ ಗೆಲುವು, ಸರ್ಕಾರದ ಗ್ಯಾರಂಟಿಯ ಗೆಲುವು ಇದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಡವರ ಗೆಲುವಾಗಿದೆ ಅಂತ ನನ್ನ ಅಭಿಪ್ರಾಯದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಎಸ್ಪೆಷಲಿ ನಿಮ್ಮ ಸಂಡೂರು ಕ್ಷೇತ್ರದಲ್ಲಿ ಈ ಸರಿ ಜಿದ್ದ ಜಿದ್ದಿನ ಫೈಟ್ ಆಗಿತ್ತು. ಬಿಜೆಪಿ ಈ ಕ್ಷೇತ್ರವನ್ನು ಕಸಿದುಕೊಳ್ಬೇಕು ಅಂತ ಪ್ಲಾನ್ ನಡೆಸಿತ್ತು. ತಮ್ಮ ಪರಿಶ್ರಮ ಮತ್ತು ನಿಮ್ಮ ಪಕ್ಷದ ಪರಿಶ್ರಮ ಈ ಬಾರಿ ಮತ್ತೆ ಮುಂದುವರೆದಿದೆ.
ಈಗ ಏಳನೇ ಸರಿ ನಾವು ಕಂಟಿನ್ಯೂಸ್ ಗೆಲ್ತಾರೆ ಸಂಡೂರಿನಲ್ಲಿ. ನಾನು ಎರಡು ಸಾವಿರದ ನಾಲ್ಕನಲ್ಲಿ ಗೆದ್ದೆ, ತುಕಾರಾಮ್ ನಾಲ್ಕು ಬಾರಿ ಗೆದ್ದರು, ತಿರ್ಗಾ ಪಾರ್ಲಿಮೆಂಟ್ ಮೆಂಬರ್ ಆದರು, ಈಗ ಅವ್ರ ವೈಫ್. ಸೊ ಈ ಒಂದು ಎಸ್ ನಮಗೆ ಸ್ವಲ್ಪ ಇನಿಷಿಯಲಿ ನಮಗೆ ಹಿಕಪ್ಸ್ ಇತ್ತು, ಬಟ್ ಅದನ್ನೆಲ್ಲ ಹೋಗಿ ನಾವು ಸರಿ ಮಾಡಿದ್ರ ಜೊತೆಗೆ ಎಲ್ಲ ಪಕ್ಷದ ಮುಖಂಡರುಗಳು ಬಂದು ನಮಗೆ ವಾತಾವರಣ ಬದಲಿ ಮಾಡ್ಲಿಕ್ಕೆ ಭಾಳ ಅನುಕೂಲ ಮಾಡಿದ್ರು. ಜನರು ಯಾವಾಗಲೂ ಸ್ಪಂದಿಸಿದ್ದಾರೆ ನಮ್ಮ ಕಾರ್ಯಕ್ರಮಗಳಿಗೆ, ನಮ್ಮ ಅಪ್ರೋಚಿಗೆ ಸ್ಪಂದಿಸಿದ್ದಾರೆ. ಈ ಬಾರಿ ಕೂಡ ನಮಗೆ ಆಶೀರ್ವಾದ ಮಾಡಿದ್ದಾರೆ. ತಮ್ಮ ಮುಖಾಂತರ ವಿಶೇಷವಾಗಿ ಸಂಡೂರು ತಾಲೂಕಿನ ಜನತೆಗೆ, ಶಿಗ್ಗಾಂವ್ ಹಾಗೂ ನಮ್ಮ ಚನ್ನಪಟ್ಟಣದ ಎಲ್ಲ ಮತದಾರರಿಗೆ ಆ, ನಾನು ವೈಯಕ್ತಿಕವಾಗಿ ನಮ್ಮ ಪಕ್ಷದ ಪರವಾಗಿ ಅವರಿಗೆ ನಾನು ಅಭಿನಂದನೆ ಹಾಗೂ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ.
ವಿಪಕ್ಷ ವಿಪಕ್ಷ ನಾಯಕರಿಗೆ ಏನ್ ಹೇಳ್ತಿದೆ ಅಂತಂದ್ರೆ, ಸರ್ಕಾರ ತನ್ನ ಅಧಿಕಾರ ಬಲ, ಆಡಳಿತ ಬಲ ಮತ್ತು ಹಣಬಲ, ತೋಳ್ಬಲ ಎಲ್ಲವನ್ನ ಬಳಸ್ಕೊಂಡು ಈ ಬಾರಿ ಉಪಚುನಾವಣೆಯಲ್ಲಿ ಗೆದ್ದಿದೆ, ಅವರ ನೈತಿಕತೆ ಗೆಲುವಲ್ಲ ಅಂತ ಹೇಳ್ತಿದ್ದಾರೆ.
ಇಲ್ಲ, ಈಗ ಸಾಧಾರಣವಾಗಿ ರಾಜಕೀಯ ಟೀಕೆಗಳು ಇದೇನು ಹೊಸದಲ್ಲ ನಮಗೆ. ನಾವು ಇದ್ದಾಗ ಅಪೋಸಿಷನ್ ಇದನ್ನೇ ಹೇಳ್ತೀವಿ, ಅವರು ನಮ್ಮ ವಿರುದ್ಧ ಹೇಳ್ತಾರೆ. ಬಟ್ ಲಾರ್ಜ್ಲಿ, ಫ್ರಾಂಕ್ಲಿ, ಹಾನೆಸ್ಟ್ಲಿ ನೀವು ಬೇಕಾದ್ರೆ ನಮ್ಮ ಭಾಷಣದಲ್ಲಿ ಚೆಕ್ ಮಾಡಿ ನೋಡಿ, we only spoke about the programs. ನಾವೆಲ್ಲ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಾವೆಲ್ಲರೂ ಕೇವಲ ಪ್ರೋಗ್ರಾಮ್ಸ್ ಬಗ್ಗೆನೇ ಮಾತನಾಡಿದ್ವಿ. ಅವರು ಪೊಲಿಟಿಸೈಸ್ ಮಾಡಕ್ಕೆ ಹೋದ್ರು. ಸೊ ಪ್ರೋಗ್ರಾಮ್ಸ್ ಜನರಿಗೆ ರೀಚ್ ಆಗಿದೆ. ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಬ್ವಿಯಸ್ಲಿ ಆಡಳಿತ ಇದ್ದಂಥ ಸಂದರ್ಭದಲ್ಲಿ ಯಾವಾಗಲೂ ರೂಲಿಂಗ್ ಗೌರ್ಮೆಂಟಿಗೆ ಫೇವರ್ ಮಾಡ್ತಕ್ಕಂಥದ್ದು ಇವಾಗಲೂ ಹಿನ್ನೆಲೆಯಿಂದಲೂ ಇದೆ. So that is also could be an advantages. But ಆದರೆ ಈ ತೋಳು ಬಲ, ದುಡ್ಡು ಬಲ, ಹಣ ಬಲ ಅನ್ನೋದು ಇದು ಕಾಮನ್ ಆಗಿ ಹೇಳ್ತಕ್ಕಂಥದ್ದು. ಸೊ ಅದಕ್ಕೆ ನಾನು ಜಾಸ್ತಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋಕೆ ಹೋಗೋದಿಲ್ಲ. ಗೆಲುವಿರ್ತಕ್ಕಂಥದ್ದು ಕಾರ್ಯಕ್ರಮ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ ಜನ ಒಪ್ಪಿದ್ದಾರೆ ಮತ್ತೆ ನಮ್ಮನ್ನ ಇವತ್ತು ಆಶೀರ್ವಾದ ಮಾಡಿದ್ದಾರೆ.
ಸರ್, ಈ ಬಾರಿ ನಿಮ್ಗೆ ವಿಶೇಷ ಅಂತಂದ್ರೆ ಈ ವಕ್ಫ್ ಪ್ರಕರಣ ಇರ್ಬೋದು ಅಥವಾ ವಾಲ್ಮೀಕಿ ಪ್ರಕರಣ ಇರ್ಬೋದು, ಮುಡಾ ಪ್ರಕರಣ ಇರ್ಬೋದು ಮತ್ತು ನಿಮ್ಮ ಸರ್ಕಾರದ ಗ್ಯಾರಂಟಿ ಸ್ಕೀಮ್ಗಳನ್ನ ಸಮರ್ಪಕವಾಗಿ ಇಂಪ್ಲಿಮೆಂಟ್ ಮಾಡ್ತಿಲ್ಲ ಅಂತ ಎಲ್ಲ ಆರೋಪಗಳ ನಡುವೆನೂ ಗೆದ್ದಿರುವಂತದ್ದು, it's a really magic or really your effort?
ಅಲ್ಲ, ಒಂದು ಎಫರ್ಟ್ ವರ್ಕೌಟ್ ಆಗಿದೆ, ಮ್ಯಾಜಿಕ್ ವರ್ಕೌಟ್ ಆಗಿದೆ, ಎಲ್ಲಕ್ಕಿಂತ ಜಾಸ್ತಿಯಾಗಿ ನಮ್ಮ ಪ್ರೋಗ್ರಾಮ್ಸ್ಗಳು ವರ್ಕೌಟ್ ಆಗಿದೆ. ವಕ್ಫ್ ಏನಿದೆ ಅಲ್ಲ, ಅದು ಯಾವತ್ತೂ ಕಾಮನ್ ಮ್ಯಾನ್ ಇಶ್ಯೂ ಇರಲಿಲ್ಲ. ನೀವು ನೋಡಿ, ಯಾಕಂದ್ರೆ ನಾವು ಅನಲೈಸ್ ಮಾಡಿದ ಸಂದರ್ಭದಲ್ಲಿ ವಕ್ಫ್ ಯಾರಿಗೆ ಅನಾನುಕೂಲ ಆಗಿದೆ ಅಂತಕ್ಕಂಥದ್ದು ನಾವು ಯೋಚನೆ ಮಾಡಿ ನೋಡಿದಾಗ it was a politicise ಅಷ್ಟೇ. ಈಗ ನೀವು ಹೇಳ್ದಂಗೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸಾವಿರ ಸಾವಿರ ಜನಕ್ಕೆ ನಾನು ಅನಾನುಕೂಲ ಆಗಿ ಆ ಥರ ನೋಟಿಸ್ಗಳು ಎಲ್ಲರಿಗೂ ಹೋಗಿದ್ರೆ, ಅವ್ರಿಗೆ ಆತಂಕದಲ್ಲಿದ್ದರೆ ನೀವು ಹೇಳ್ದಂಗೆ ಜನ ನಮ್ಮ ವಿರುದ್ಧವಾಗಿ ಓಟ್ ಹಾಕ್ತಕ್ಕಂಥದ್ದು. ಕೆಲವೇ ಕೆಲವು ನೋಟಿಸ್ಗಳು ಆಗಿರ್ತಕ್ಕಂಥದ್ದು ಎಲ್ಲ ಸರ್ಕಾರದಲ್ಲಿ ನೋಟಿಸ್ ಆಗಿದೆ, ಅದನ್ನ ತಗೊಂಡು ಪೊಲಿಟಿಸೈಸ್ ಮಾಡಿ ನ್ಯಾಷನಲ್ ನ್ಯೂಸ್ ಕೂಡ ಮಾಡಿದ್ರು ಅವರು. ಸೊ ಜನ ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ. ಅದಕ್ಕಾಗಿ ವಫ್ಕು ಅಂತ ಏನು ದೊಡ್ಡ ಪ್ರಮಾಣದಲ್ಲಿ ನಮಗೆ ಮೈನಸ್ ಆಗಲಿಲ್ಲ ಅನ್ನೋದು ಒಂದು. ಎರಡನೇದು ವಾಲ್ಮೀಕಿ, ಎಸ್ ನಮಗೆ ಆ, ಸ್ವಲ್ಪ ಮಟ್ಟಿಗೆ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ನಾನು ಮೊದಲನೇ ಮೊದಲನೇ ಮುಖ್ಯಮಂತ್ರಿ ಕೂಡ ಇದೇ ಪದಗಳು ಬಳಸಿದ್ದಾರೆ.
ಅದನ್ನ ಸತ್ಯತೆ ಸತ್ಯತೆ ಹೊರಗೆ ಬರ್ಲಿಕ್ಕೆ ಇನ್ನು ಸ್ವಲ್ಪ ಕಾಲಾವಕಾಶ ಬೇಕು. ಅದಿದ್ರೂ ಕೂಡ ಜನರು ನಾವೇನು ಹಾನೆಸ್ಟಾಗಿ ಅಪ್ರೋಚ್ ಮಾಡಿದ್ವಿ, ಮೂರು ಸಂಸ್ಥೆಗಳು ತನಿಖೆ ನಡೀತು. ಅದಕ್ಕೆ ತನಿಖೆಯಲ್ಲಿ ಯಾವುದೇ ರೀತಿ ಅಂತ ನೇರವಾಗಿ ನಾಗೇಂದ್ರ ಅವ್ರು ಇದಾರೆ ಅಂತ ಹೇಳಿರ್ತಕ್ಕಂಥ ಖಚಿತವಾದಂಥ ಯಾವುದೂ ಇಲ್ಲ. ಯಾಕಂದ್ರೆ as long is not proved ಏನೋ ಗಿಲ್ಟಿ, ಸೊ ಹೇಳಕ್ ಬರೋದಿಲ್ಲ. So on a prima facie initially so ನನ್ನ ಪ್ರಕಾರ ಸೊ ಆ ಥರದ್ದು ಏನೂ ಇಲ್ಲ ಅಂತ ನನ್ನ ಅಭಿಪ್ರಾಯ. ಸೊ ಅದನ್ನು ಹೆಲ್ಪ್ ಆಗಿರ್ಬೋದು.
ಮಹಾರಾಷ್ಟ್ರ ನಿರೀಕ್ಷೆ ಮಾಡಿದ್ರ ಸರ್ ಎಲ್ಲ ಫಲಿತಾಂಶ
ನನಗೆ ಮಹಾರಾಷ್ಟ್ರ ಹಾಗೂ ಮಧ್ಯಪ್ರದೇಶ ಎಲೆಕ್ಷನ್ ಬಗ್ಗೆ ನನಗೆ ಒಂಥರ ಯಾವಾಗಲೂ ಡೆಮೋಕ್ರಸಿನಲ್ಲಿ ಯಾವಾಗಲೂ ಒಂದೇ ಸರ್ಕಾರ ಭಾಳ ದಿವಸ ಆಳಬಾರ್ದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಆಳಿದ್ರು ಕೂಡ ಅದಕ್ಕಾದಂಥ ಒಂದು ನೈತಿಕತೆ ಇರಬೇಕು. ಯಾವ ಬೇಸಿಸ್ ಮೇಲೆ ಅವ್ರು ಮತ ಕೇಳ್ತಾರೆ, ಯಾವ ಬೇಸಿಸ್ ಮೇಲೆ ಜನ ಓಟ್ ಹಾಕಿದ್ರೆ ಏನೋ ಒಂದು ಮಾನದಂಡಗಳು ಬೇಕು. ಯಾವ ಮಧ್ಯಪ್ರದೇಶದಲ್ಲಿರ್ತಕ್ಕಂಥ ಸರ್ಕಾರ ನಾವು ಮಾಡಿರ್ತಕ್ಕಂಥ ಸರ್ಕಾರನ ಅವ್ರು ಬೀಳಿಸಿ ತಿರುಗಿ ಅವರೇ ಸರ್ಕಾರ ಮಾಡ್ತಾರೆ. ಅದಾದ ನಂತರ ಎಲೆಕ್ಷನ್ ಹೋದ ಸಂದರ್ಭದಲ್ಲಿ ನಾಲ್ಕು ನಾಲ್ಕು ಐದೈದು ಬಾರ್ ಆಗಿರ್ತಕ್ಕಂಥ ಸರ್ಕಾರ ಆಂಟಿ ಇನ್ಕಂಬೆನ್ಸಿನಲ್ಲಿ ಎಂಟು ಪರ್ಸೆಂಟ್ ವೋಟ್ ಶೇರ್ ಜಾಸ್ತಿ ಆಗುತ್ತೆ. ಇದು ನೋಡಿ, ಇದು ಅಲಾರಾಮಿಂಗ್ ಇದೆ. ಇದು ಕಾಂಗ್ರೆಸ್ ಇರಲಿ ಯಾವುದೇ ಇರಲಿ, ಎಂಟು ಪರ್ಸೆಂಟ್ ವೋಟ್ ಶೇರ್ ಆಗ್ಲಿಕ್ಕೆ ಏನೋ ಕಾರಣಗಳು ಇರಬೇಕು. ಐದರ್ ನಮಗೆ ನೀವು ಹ್ಯಾಂಡಿಕ್ಯಾಪ್ಟನ ಮಾಡಿದಿರಿ, ಅಥವಾ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇರೋದಿಲ್ಲ, ಅಥವಾ ಕನ್ಫ್ಯೂಸ್ ಮಾಡಿದ್ರು, ಜನಕ್ಕೆ ಏನಾರ ಮೋಸ ಮಾಡಿದ್ರು. ಯಾವ ಬೇಸಿಸ್ ಮೇಲೆ ಎಂಟು ಪರ್ಸೆಂಟ್ ಇನ್ಕ್ರೀಸ್ ಆಗ್ಲಿಕ್ಕೆ ಏನೋ ಕಾರಣ ಬೇಕು. ನೀವೇ ಒಂದು ವಾರ್ಡ್ ಎಲೆಕ್ಷನ್ ಗೆಲ್ರಿ, ಪ್ರತಿ ಟೈಮ್ ವಾರ್ಡ್ ಎಲೆಕ್ಷನ್ ಅದೇ ದೊಡ್ಡ ಲೀಡ್ನಲ್ಲಿ ಗೆಲ್ಸೋದು ಬಹಳ ಕಷ್ಟ ಇದೆ. ಸೊ ಇದು ಒಂದು ರಾಜಕೀಯವಾಗಿ ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು ಅನ್ನೋದು ಒಂದು ವಾದ. ಅದೇ ರೀತಿಯಾದ ಮಹಾರಾಷ್ಟ್ರ ಮಹಾರಾಷ್ಟ್ರ ಆರು ತಿಂಗಳ ಹಿಂದ್ಗಡೆ ಮೋದಿ ಬೇಡ ಅಂತ ಜನ ಓಟ್ ಹಾಕಿದ್ದಾರೆ, ಮೋದಿ ಸಾಹೇಬರು ಬೇಡ ಅಂತ ಓಟ್ ಹಾಕಿದ್ದಾರೆ. ಇವತ್ತು ತಿರ್ಗಾ ಮೋದಿ ಓಟ್ ಹಾಕ್ಬೇಕು ಅಂತಂದ್ರೆ ಏನು ಆರು ತಿಂಗಳಲ್ಲಿ ಏನು ಬದಲಾವಣೆ ಆಯ್ತು? ಸಿ, ಇದು ನಮಗೆ ಫ್ಯೂಚರಿಸ್ಟಿಕ್ ಆಗಿ ಯೋಚನೆ ಮಾಡಬೇಕು ಈ ದೇಶದ ರಾಜಕೀಯ ಆಗುಹೋಗುಗಳ ಬಗ್ಗೆ. I personally feel forget the politics, B J P Congress ಒಂದು ಸೈಡಿಗೆ ಇಟ್ಕೊಳ್ಳೋಣ. ಯಾವ ರೀತಿ ಇದೆ ಅಂತ ಜನರು ಯಾಕೆ ಓಟ್ ಹಾಕ್ತಾ ಇದ್ದಾರೆ, ಏನಕ್ಕೆ ಹಾಕ್ತಾರೆ ಅನ್ನೋದು ಎಲ್ಲೋ ಒಂದು ರೀಸನಿಂಗ್ ಬೇಕನ್ನೋದು ನನ್ನ ವಾದ. ನಾನು ಹೇಳಿದ್ದೆಲ್ಲ ಗ್ರೇಟ್ ಇದೆ, ನಾನು ಹೇಳಿದ್ದೆ ಜಸ್ಟಿಫೈ ಮಾಡ್ತಲ್ಲ, ಬಟ್ ಇದು ನಿಜಕ್ಕೂ ಅಲಾರಾಮಿಂಗ್ ಇದೆ. ಈಗ ಒಂದು ಕಾಲದಲ್ಲಿ ಹೆಗಡೆ ಸಾಹೇಬ್ರನ್ನ ಇಲ್ಲಿ ಸೋಲಿಸಿ ಕೇಂದ್ರದಲ್ಲಿ ಬಿಜೆಪಿಗೆ ಕಾಂಗ್ರೆಸ್ಸಿಗೆ ಹಾಕಿದ್ರು, ತಿರ್ಗಾ ಮತ್ತೆ ಹೆಗಡೆ ಹೆಗಡೆ ಸಾಹೇಬ್ರಿಗೆ ಗೆಲ್ಸಿರ್ತಕ್ಕಂಥ ನಿದರ್ಶನಗಳಿದಾವೆ. ಪಾರ್ಟಿಗಳು ಚೇಂಜ್ ಮಾಡಿದ್ರು ಓಕೆ, ಮೇಲಿರ್ತಕ್ಕಂಥ ಲೀಡರ್ ಮಕ ನೋಡಿ ಇಲ್ಲಿ ಹಾಕಿಲ್ಲ, ಅದೇ ಮೇಲಿರ್ತಕ್ಕಂಥ ಲೀಡರ್ ಮಕ ನೋಡಿ ಮತ್ತೆ ಕೆಳಗೆ ಹಾಕ್ತಾರೆ ಅಂತಂದ್ರೆ ಎಲ್ಲೋ ಒಂದು ಜಾಗದಲ್ಲಿ ಇದು ಒಳ್ಳೆ ರಾಜಕೀಯವಾಗಿ ಒಂದು ಸ್ಟಡಿ ಕೇಸ್ ತಗೊಂಡು ಅರ್ಥ ಮಾಡ್ಕೋಬೇಕು ಜನರು ಯಾಕೆ ಹಿಂಗೆ ಹಾಕ್ತಾ ಇದ್ದಾರೆ, ಏನ್ ಕಾರಣ ಏನು. ಆಮೇಲೆ ಯಾವುದು ಮೀಡಿಯಾದ ಆಗಲಿ ಅಭಿಪ್ರಾಯಗಳು ಇಷ್ಟು ದೊಡ್ಡ ಪ್ರಮಾಣದ ರಿಸಲ್ಟ್ ಬರ್ತಂತ ಯಾರ್ದು ಇರಲಿಲ್ಲ. ಏನ್ ಟ್ಯಾಂಪರಿಂಗ್ ಆಗಿದೆಯಾ ಅಥವಾ ಜನಕ್ಕೇನು ಪ್ರಜ್ಞೆನೇ ಇಲ್ವಾ, ಏನು ಮತದಾರರು ಯಾವ ರೀತಿಯಾಗಿ ಓಟ್ ಹಾಕಿದ್ರೆ ಅಂತ ಏನೋ ಅನಾಲಿಸಿಸ್ ಬೇಕಲ್ಲ. ಇದು ಆಯ್ತು ಸರ್.
ಅಲ್ಲ, ನಿಮಗೆ ನಿಮಗೆ ಓಟ್ ಹಾಕಿಲ್ಲ ಅಂತ ಅನ್ನೋ ಕಾರಣಕ್ಕೆ ಜನಗಳ ಅಲ್ಲ, ಕಿಚಡಿ ಸರ್ಕಾರಗಳು ಬೇಡ, ಸ್ಥಿರ ಸರ್ಕಾರಗಳು ಇರ್ಲಿ ಅಂತ ಅನ್ನೋದು ಜನರ ಆಸೆ ಆಗಿರ್ಬೋದಲ್ಲ ಸರ್?
ಅಲ್ಲ ಸರ್, ನಾನು I with conscious ಹೇಳ್ತಾ ಇದ್ದೀನಿ, ಏನೋ ಕಾಟಾಚಾರಕ್ಕೆ ಟೀಕೆ ಮಾಡ್ಬೇಕನ್ನೋದಲ್ಲ. If they have got that mandate, I I appreciate and I welcome also. ಅವ್ರಿಗೆ ಆ ಮ್ಯಾಂಡೇಟ್ ಬಂದಿದೆ, ನಾವು ಕಮ್ಮಿ ಬಂದಿದ್ದೀವಿ ಅಂತಕ್ಕಂಥದ್ದಲ್ಲ. ಇದು ಒಂದು ಹೋಲಿಸ್ಟಿಕ್ ಸ್ಟಡಿ ಆಗ್ಬೇಕನ್ನೋದು ನನ್ನ ವಾದ. ಇದನ್ನ ನಮಗೂ ಅರ್ಥ ಆಗ್ಬೇಕು, ಯಾಕೆ ಹಿಂಗೆ ಜನ ಓಟ್ ಹಾಕಿದ್ರೆ ನನಗೆ ಗೊತ್ತಿಲ್ಲ. ವೋಟ್ ಶೇರ್ ನೋಡ್ತಾ ಇದ್ದಾರೆ ಯಾವುದೇ ರೂಲಿಂಗ್ ಪಾರ್ಟಿನಲ್ಲಿ, ಯು ಪಿನಲ್ಲಿ ನೋಡಿ, ಯು ಪಿ ಗೆದ್ದಿದ್ರು ಕೂಡ ಮೊದಲನೇ ಬಾರಿಗೂ ಎರಡನೇ ಬಾರಿ ವೋಟ್ ಶೇರ್ ಕಮ್ಮಿ ಆಗಿದೆ. ಸೊ ವೋಟ್ ಶೇರ್ ಎಂಟು ಪರ್ಸೆಂಟ್ ಮಧ್ಯಪ್ರದೇಶದಲ್ಲಿ ಇನ್ಕ್ರೀಸ್ ಆಗಿರ್ತಕ್ಕಂಥದ್ದು, ಇಲ್ಲಿ ಕೂಡ ಬಹುತೇಕ ಭಾಳ ವೋಟ್ ಪರ್ಸೆಂಟ್ ಇನ್ಕ್ರೀಸ್ ಆಗಿರ್ಬೋದು ಅಂತ ಅನ್ಕೊಳ್ತೆ. ಯಾಕಂದ್ರೆ ರಿಸಲ್ಟ್ ಮೇಲೆ ನೋಡಿದ್ರೆ ನೋಡ್ತಾ ಇದ್ದಾರೆ, ಇದನ್ನ ಟ್ಯಾಲಿ ಮಾಡಿ ನೋಡಬೇಕು. ಇದು ಎಲ್ಲೋ ಜಾಗದಲ್ಲಿ ಏನು ಅದೇ ಹೇಳ್ತಾ ಇದ್ದಲ್ಲ, ಏನು ರೀಸನ್ ಏನು? ಈಗ ನಿಮಗೆ ಮಾರುತಿ ಕಾರ್ ಕೊಟ್ಟು ನಾನು ಫೆರಾರಿನಲ್ಲಿ ಹೋಗ್ತಾ ಇದ್ದೀನ? ಏನು ಮಿಸ್ಗೈಡ್ ಮಾಡೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನ? On what grounds people voted ಅನ್ನೋದು ಒಂದು ಎಲ್ಲೋ ಒಂದು ಜಾಗದಲ್ಲಿ ಸ್ಟಡಿ ಆಗ್ಬೇಕಲ್ಲ.